ಎಲ್ಲರಿಗೂ ನಮಸ್ಕಾರ. ದಿನ ಭವಿಷ್ಯಕ್ಕೆ ಪ್ರೀತಿಯ ಸ್ವಾಗತ. 16ನೇ ತಾರೀಕು ಡಿಸೆಂಬರ್ 2025ನೇ ತಾರೀಕಿನ ದಿನ ಭವಿಷ್ಯ ಇದು. ಮೇಷರಾಶಿಯವರಿಗೆ ಸಪ್ತಮದಲ್ಲಿ ಚಂದ್ರ, ಅದು ಕೂಡ ಶುಕ್ರನ ಮನೆಯಲ್ಲಿ. ಸಪ್ತಮದಲ್ಲಿ ಚಂದ್ರ ಇದ್ರೆ ಶುಭ. ಆಕ್ಚುಲಿ ದಾಂಪತ್ಯದ ವಿಚಾರಕ್ಕಾಗಿ ಸಪ್ತಮದಲ್ಲಿ ಚಂದ್ರ ಇರೋದು ಬಹಳ ಒಳ್ಳೆಯದು. ಪ್ರೀತಿ ಪ್ರೇಮದ ವಿಚಾರವಾಗಿದ್ರೆ ಸ್ವಲ್ಪ ಫ್ಲಕ್ಚುಯೇಷನ್ ಇರ್ತದೆ, ನಿಮಗೆ ಹಿತಕರವಾದ ಘಟನೆಗಳು ಘಟಿಸ್ತವೆ. ಜೊತೆಗೆ ಮನಸ್ಸು ಸ್ವಲ್ಪ ಉಲ್ಲಾಸಕ್ಕೆ ಒಳಗಾಗುತ್ತೆ, ಖುಷಿ ಸಿಗುತ್ತೆ, ನೆಮ್ಮದಿ ಇರುತ್ತೆ. ಬಟ್ ಏನು ಅಂತಂದ್ರೆ ನಿಮಗೆ ಗುರುಬಲ ಇಲ್ಲ. ಸೊ ಓವರ್ ಆಪ್ಟಿಮಿಸ್ಟಿಕ್ ಆಗ್ಬಿಡಿ. ಗುರು ಥರ್ಡ್ ಹೌಸ್ ಅಲ್ಲಿ ಇದ್ದಾನೆ. ಮೂರನೇ ಸ್ಥಾನ ಅನ್ನೋದು ಗುರುವಿನ ಪಾಲಿಗೆ ಮರಣಕಾರಕ ಸ್ಥಾನ. ಸೊ ಗುರುಬಲ ಕಡಿಮೆ ಇದ್ರೂ ಕೂಡ ಚಂದ್ರನ ಉಪಸ್ಥಿತಿ ಇರೋದ್ರಿಂದಾಗಿ ಸ್ವಲ್ಪ ಪ್ರಶಾಂತತೆ ಅನಿಸುತ್ತೆ ನಿಮಗೆ. ಪಂಚಮದಲ್ಲಿ ಕೇತು ಇದ್ದಾನೆ, ಸ್ವಲ್ಪ ಭಗವತ್ ಚಿಂತನೆ, ಸದ್ವಿಚಾರಗಳನ್ನ ಚಿಂತನೆ ಮಾಡೋದನ್ನ ರೂಢಿಸಿಕೊಳ್ಳಿ. ಪುಣ್ಯದ ಸ್ಥಾನದಲ್ಲಿ ಕೇತು, ಕೇತು ತತ್ವಚಿಂತನೆ, ಡೀಪ್ ನಾಲೆಜ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಸೊ ಸ್ವಲ್ಪ ಫಿಲಾಸಫಿಕಲ್ ಪುಸ್ತಕಗಳನ್ನ, ಪುರಾಣ, ಉಪನಿಷತ್ತು ಇಂಥ ಪುಸ್ತಕಗಳನ್ನ ಅಥವಾ ವಚನ ಪುಸ್ತಕ ಯಾವ್ದಾದ್ರು ಆಗ್ಬೋದು, ಅಂಥದ್ದನ್ನ ಓದುವುದನ್ನ ಅಭ್ಯಾಸ ಮಾಡ್ಕೊಳ್ತಾ ಬನ್ನಿ. ಎಸ್ಪೆಷಲಿ ಮೇಷರಾಶಿಯವರಿಗೆ ಈ ಮುಂದಿನ ಒಂದು ವರ್ಷ ಕೂಡ ಕೇತುವಿನ ಬಾಧಕತೆ ನಿಮಗೆ ಉಂಟಾಗಬಾರ್ದು ಅಂದ್ರೆ ಸ್ವಲ್ಪ ಧಾರ್ಮಿಕ ಪಠ್ಯ ಪುಸ್ತಕ ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇನ್ನು ನಿಮಗೆ ಧನಾಧಿಪತಿ 8ನೇ ದುಸ್ಥಾನದಲ್ಲಿ ಹೋಗಿ ಕೂತ್ಕೊಂಡಿದ್ದಾನೆ, ಅದು ಕೂಡ ಪರಾಕ್ರಮದ ಸ್ಥಾನಾಧಿಪತಿಯಾದ ಬುಧನ ಜೊತೆಗೆ ಇದ್ದಾನೆ. ಸೊ ಇದೇನ್ ತೋರಿಸುತ್ತೆ? ಧನ ಸ್ವಲ್ಪ ಅಡಚಣೆ, ಮನಸ್ಸಿಗೆ ಖುಷಿ, ಪ್ರೀತಿ ಪ್ರೇಮದ ವಿಚಾರದಲ್ಲಿ ಖುಷಿ, ಬಟ್ ಧನದ ವಿಚಾರವಾಗಿ ಸ್ವಲ್ಪ ಅಡಚಣೆ ನಿಮಗೆ ಇರೋದು. ಇನ್ನು ಶನಿಯ ಸಾಡೆ ಸಾತಿ ನಿಮಗೆ ಆರಂಭ ಆಗಿರೋದು. ಶನಿ ದೋಷ ಇದೆ, ವ್ಯಯಕಾರಕ ಶನಿ ಎಕ್ಸ್ಪೆಂಡಿಚರ್ ಸ್ಥಾನದಲ್ಲಿ ಸಂಚಾರದ ಶನಿ ನಿಮಗೆ ಇರೋದು. ಸ್ವಲ್ಪ ನಾನು ಅವಾಗಲೇ ಹೇಳಿದೆ, ಕೇತುವಿಗೆ ಉಪಾಸನೆಗೆ ನಿಮಗೆ ಹೇಳಿದ್ನಲ್ಲ, ಅದೇ ರೀತಿ ಶನಿಗೂ ಕೂಡ ಒಂದು ಒಳ್ಳೆ ಉಪಾಸನೆ ಅಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು, ಅಥವಾ ಶನಿಯ ನವಗ್ರಹ ಸ್ತೋತ್ರ, ಗಾಯತ್ರಿ ಸ್ತೋತ್ರವನ್ನ ಪಠಣ ಮಾಡೋದು. ಇನ್ನು ರಾಹು ಬಹಳ ಚೆನ್ನಾಗಿದ್ದಾನೆ ನಿಮಗೆ. ಮಂಗಳ ಮತ್ತು ಮಂಗಳ ನಿಮಗೆ ರಾಶ್ಯಾಧಿಪತಿ, ರವಿ ಪಂಚಮಾಧಿಪತಿ, ಅವರಿಬ್ಬರು ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಸೊ ಆರೋಗ್ಯದ ದೃಷ್ಟಿಯಿಂದ ಶುಭ ನಿಮಗೆ, ಹಣಕಾಸಿನ ದೃಷ್ಟಿಯಿಂದ ಖರ್ಚು, ಪ್ರೀತಿ ಪ್ರೇಮದ ವಿಚಾರವಾಗಿ ಕೊಂಚ ನೆಮ್ಮದಿ ನಾಳೆಗೆ. ಇನ್ನು ವೃಷಭ ರಾಶಿಯವರಿಗೆ ಸಪ್ತಮದಲ್ಲಿ ಶುಕ್ರ ಮತ್ತು ಧನಾಧಿಪತಿ ಇಬ್ಬರ ಸಂಯೋಗ ಇದೆ. ಸ್ತ್ರೀ ಮೂಲದಿಂದ, ಹೆಂಡತಿ ಮೂಲದಿಂದ ಸ್ತ್ರೀ ಧನ ನಿಮಗೆ ಬರ್ತಕ್ಕಂಥದ್ದು ಯೋಗ ಇದೆ. ಸಾಧ್ಯ ಆದ್ರೆ ನಿಮ್ಮ ಹತ್ರ ಇರೋ ಒಂದಷ್ಟು ಹಣಕಾಸನ್ನ ಹೆಂಡತಿ ಕೈಯಲ್ಲಿ ಕೊಡಿ, ಯೋಗ ಉಂಟಾಗುತ್ತೆ ಅದರಿಂದ ಕೂಡ. ಇನ್ನು ಶನಿ ಚೆನ್ನಾಗಿದ್ದಾನೆ ನಿಮಗೆ.
ಮತ್ತು ರಾಹು ಕೂಡ ಬಹಳ ಚೆನ್ನಾಗಿದ್ದಾನೆ. ಗುರುಬಲ ಇದೆ ನಿಮಗೆ ವೃಷಭ ರಾಶಿಯವರಿಗೆ. ಸೊ ಸದುಪಯೋಗ ಮಾಡ್ಕೊಳ್ಳಿ, ಒಳ್ಳೆ ಕೆಲಸಕ್ಕೆ ಕೈ ಹಾಕಿ. ಸ್ವಲ್ಪ ಮನೆಯಿಂದ ದೂರ ಇರುವಂಥ ಪ್ರಸಂಗ ಬರುತ್ತೆ ನಿಮಗೆ, ಯಾಕಂದ್ರೆ ಕೇತುವಿನ ಉಪಸ್ಥಿತಿ ಆ ರೀತಿ ಇದೆ. ಸ್ವಲ್ಪ ಶತ್ರುಗಳ ಕಾಟ ಅಥವಾ ಟೆನ್ಷನ್ನು ಅಥವಾ ಕಾಂಪಿಟೇಷನ್ ಎದುರಿಸುವಂತಹ ಯೋಗ ನಿಮಗೆ ಈ ಟೈಮಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಇನ್ನು ಮಿಥುನ ರಾಶಿ, ಗುರು ಸ್ವಯಂ ಅಲ್ಲಿದ್ದಾನೆ, ರವಿ ಮಂಗಳರ ಯೋಗ ಸಪ್ತಮದಲ್ಲಿ. ದಾಂಪತ್ಯದ ವಿಚಾರವಾಗಿ ಸ್ವಲ್ಪ ಕೋಪತಾಪ ಉಂಟಾಗತ್ತೆ. ಮಾತುಕತೆಗಳನ್ನು ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ, ಲಿಮಿಟ್ ಅಲ್ಲಿ ಮಾತಾಡಿ, ವಿಪರೀತ ಮಾತನಾಡಿ ಸಮಸ್ಯೆಗಳನ್ನು ಹೆಚ್ಚು ಮಾಡ್ಕೊಳ್ಬೇಡಿ. ಜಗಳ ವೈಮನಸ್ಸು ಉಂಟು ಮಾಡುವಂತಹ ಸ್ಥಾನದಲ್ಲಿ ನಿಮ್ಮ ಪಂಚಮಾಧಿಪತಿ ಹೋಗಿ ಕೂತಿರೋದ್ರಿಂದ ನೀವು ಸುಮ್ಮನೆ ಇದ್ರೂ ಕೂಡ ಒಂದಷ್ಟು ಜಗಳ ಮನಸ್ತಾಪ ನಿಮಗೆ ಬೆನ್ನು ಬೀಳುವ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರ್ತದೆ. ಸ್ವಲ್ಪ ತಾವು ಎಚ್ಚರಿಕೆಯಿಂದ ಇರಿ. ಇನ್ನು ಶನಿ ಮತ್ತು ನಿಮಗೆ ಚಂದ್ರ ಬಹಳ ಒಳ್ಳೆ ಹೌಸ್ಗಳಲ್ಲಿ ಇದ್ದಾರೆ, ಅವರ ಬಲ ಚೆನ್ನಾಗಿದೆ ನಿಮಗೆ. ಇನ್ನು ಕರ್ಕ ರಾಶಿ, ಚಂದ್ರ ಚತುರ್ಥದಲ್ಲಿ ತನ್ನ ಯೋಗಕಾರಕ ಸ್ಥಾನದಲ್ಲಿದ್ದಾನೆ, ಬಹಳ ಒಳ್ಳೆಯದು. ಬಟ್ ನಿಮಗೆ ಮಾರಕರಾಗಿ ಕುಳಿತುಕೊಂಡಿರೋರು ಯಾರು ಅಂತಂದ್ರೆ ರವಿ, ಮಂಗಳ, ರಾಹು ಮತ್ತು ಶನಿ. ಇವರು ಯೋಗಕರವಾದ ಸ್ಥಾನದಲ್ಲಿಲ್ಲ ಕರ್ಕ ರಾಶಿಯವರಿಗೆ. ನಿಮಗೆ ಚಂದ್ರ ಮತ್ತು ಶುಕ್ರ, ಬುಧ ಇವರು ಚೆನ್ನಾಗಿರ್ತಕ್ಕಂಥ ಸ್ಥಾನದಲ್ಲಿದ್ದಾರೆ. ಹೇಗೆ ನೋಡಿದ್ರು ಬುಧ ನಿಮಗೆ ಯೋಗಕಾರಕನಲ್ಲ. ಹೀಗಾಗಿ ಚಂದ್ರ ಮತ್ತು ಶುಕ್ರರ ಯೋಗ ಇದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸಿಂಹರಾಶಿಯವರಿಗೆ ರಾಶಾಧಿಪತಿಯಾದಂತಹ ರವಿ ಒಳ್ಳೆ ಸ್ಥಾನದಲ್ಲಿ ಮಿತ್ರನೊಟ್ಟಿಗೆ ಅಗ್ನಿತತ್ವದ ಗ್ರಹವೊಂದು ಅಗ್ನಿತತ್ವದ ರಾಶಿಯಲ್ಲಿ ಅಗ್ನಿತತ್ವದ ಒಂದು ಜೊತೆಗೆ ಇದ್ದಾನೆ. ಸ್ವಲ್ಪ ಬೆನ್ನು ಬಿದ್ದು ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಬಾಕಿ ನಿಂತಂಥ ಕೆಲಸಗಳು ಕೈ ಹೆಚ್ಕೊಳ್ಳಿ. ಈ ಒಂದು ತಿಂಗಳು ಬಹಳ ಚೆನ್ನಾಗಿರುತ್ತೆ ನಿಮಗೆ ಓವರ್ ಆಲ್ ಆಗಿ. ಗುರುಬಲ ಕೂಡ ಇದೆ, ಸೊ ಚೆನ್ನಾಗಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಶನಿ ಸಪ್ತಮದಲ್ಲಿ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಗೊಂದಲಗಳು, ಅಡಚಣೆಗಳು ಉಂಟಾಗ್ತವೆ. ಕೆಲಸದ ವಿಚಾರವಾಗಿ ಸ್ವಲ್ಪ ಸ್ಟೆಬಿಲಿಟಿ ಸಿಗುತ್ತೆ ನಿಮಗೆ, ಚೆನ್ನಾಗಿದೆ. ಇನ್ನು ಹಣಕಾಸಿನ ವಿಚಾರವಾಗಿ ನೋಡಿ, ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಹಣಕಾಸಿನ ವಿಚಾರವಾಗಿ ಶುಭ ಉಂಟಾಗುತ್ತೆ. ಯಾಕೆಂದ್ರೆ ನಿಮ್ಮ ಲಾಭಾಧಿಪತಿ ಚಂದ್ರ ಧನಸ್ಥಾನದಲ್ಲಿದ್ದಾನೆ. ಇನ್ನು ತುಲಾರಾಶಿಯವರಿಗೆ ಶುಕ್ರ ಧನದ ಸ್ಥಾನದಲ್ಲಿ, ಶುಕ್ರ, ಚಂದ್ರ, ಗುರು ನಿಮಗೆ ಒಳ್ಳೆ ಸ್ಥಾನದಲ್ಲಿದ್ದಾರೆ. ರವಿ ಮತ್ತು ಮಂಗಳ ಕೂಡ ಚೆನ್ನಾಗಿದ್ದಾರೆ. ಸೊ ತುಲಾರಾಶಿಯವರಿಗೆ ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಚೆನ್ನಾಗಿದೆ ನಿಮಗೆ, ಯೋಗ ಚೆನ್ನಾಗಿದೆ. ಇನ್ನು ವೃಶ್ಚಿಕದವರಿಗೆ ಪಂಚಮ ಶನಿ ಜೊತೆಗೆ ಗುರುಬಲವೂ ಇಲ್ಲ, ಚಂದ್ರನ ಬಲವೂ ಇಲ್ಲ.
ರಾಹು ಕೂಡ ಸ್ವಲ್ಪ ಬಾಧಕನಾಗಿದ್ದಾನೆ. ಸೊ ವೃಶ್ಚಿಕದವರಿಗೆ ಸ್ವಲ್ಪ ಚಾಲೆಂಜ್ ಜಾಸ್ತಿ ಇದೆ ಈಗ ರೈಟ್ ನಾವು. ಶನಿ ಪಂಚಮದಲ್ಲಿ ಕಾಡಾಟ ಸ್ವಲ್ಪ ಜಾಸ್ತಿ ಕೊಡ್ತಾನೆ, ಗುರುಬಲವೂ ಇಲ್ಲ. ಸೊ ದೇವರಿಗೆ ಕೈ ಮುಗಿದ್ರು ಕೂಡ ಏನೂ ಆಗ್ತಾ ಇಲ್ಲ ಅನ್ನೋ ಒಂದು ಹತಾಶೆ ಕೂಡ ಉಂಟಾಗುತ್ತೆ ಈ ಟೈಮಲ್ಲಿ. ತಮಗೆ ಏಕೈಕ ದಾರಿ ಅಂತಂದ್ರೆ ಶಿವನಿಗೆ ಮೊರೆ ಹೋಗೋದು. ಯಾಕಂದ್ರೆ ಗುರು ಮತ್ತು ಶನಿ ಇಬ್ಬರಿಗೂ ಶಿವ ಸ್ವಲ್ಪ ಬ್ಯಾಲೆನ್ಸ್ ಮಾಡುವಂತಹ ಅಧಿದೇವತೆ. ಇನ್ನು ಧನುರ್ರಾಶಿ, ಅಲ್ಲೇ ಅಗ್ನಿತತ್ವದಲ್ಲೇ ರವಿ ಮತ್ತು ಮಂಗಳ ಸ್ವಲ್ಪ ಎನರ್ಜಿ ಜಾಸ್ತಿ ಇರ್ತಕ್ಕಂಥ ಟೈಮು ನೋಡಿ. ಯಾಕಂದ್ರೆ ಉದ್ವೇಗದಲ್ಲಿ ಕೆಲಸ ಹಾಳು ಮಾಡಿಕೊಳ್ಳೋದು, ಅವಸರದಲ್ಲಿ ಹಾಳು ಮಾಡಿಕೊಳ್ಳುವಂಥ ಚಾನ್ಸ್ ಜಾಸ್ತಿ ಆಗ್ತದೆ. ಸ್ವಲ್ಪ ಪೆಟ್ಟು ತಿನ್ನೋದು, ನೋವು ತಿನ್ನೋದು, ಗಾಯ ಮಾಡಿಕೊಳ್ಳೋದು ಇದು ಕೂಡ ಸ್ವಲ್ಪ ಜಾಸ್ತಿ ಆಗ್ತದೆ. ಚಂದ್ರ ಚೆನ್ನಾಗಿದ್ದಾನೆ ನಿಮಗೆ, ಬುಧ ಮತ್ತು ಶುಕ್ರ ಯೋಗ ಪರವಾಗಿಲ್ಲ, ಶನಿ ಕೂಡ ಯೋಗ ಪರವಾಗಿಲ್ಲ, ರಾಹು ಚೆನ್ನಾಗಿದ್ದಾನೆ. ಒಟ್ಟಾರೆ ನಾನು ನಿಮಗೆ ಸಜೆಸ್ಟ್ ಮಾಡೋದೇನು ಅಂದ್ರೆ, ಅವಸರವೇ ಅಪಾಯಕ್ಕೆ ಕಾರಣ. ದುಡುಕಿ ನಿರ್ಧಾರ ಕೈಗೊಳ್ಳಬೇಡಿ, ಯಾರನ್ನೂ ನಂಬಿ ದುಡ್ಡು ಹಾಕುವಂತ ಕೆಲಸ ಮಾಡಬೇಡಿ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಈ ಟೈಮಲ್ಲಿ. ಇನ್ನು ಮಕರ ರಾಶಿ, ಮಕರ ರಾಶಿಯವರಿಗೆ ಶನಿಯ ಬಲ ಇದೆ, ಶುಕ್ರನ ಬಲ ಮತ್ತು ಚಂದ್ರನ ಬಲ ಇವು ಚೆನ್ನಾಗಿವೆ ಮಕರ ರಾಶಿಯವರಿಗೆ. ಗುರುವಿನ ಬಲ ಇಲ್ಲ. ರವಿ ಅಂತೂ ನಿಮಗೆ ಮರಣಕಾರಕ ಸ್ಥಾನದಲ್ಲಿದ್ದಾನೆ, ರವಿ ಬಲ ಇಲ್ಲ. ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯಿಂದ ಇರಿ, ಏರುಪೇರುಗಳು ಸಂಭವಿಸಬಹುದು. ಕುಂಭರಾಶಿಯಲ್ಲಿ ರಾಹು ಇದ್ದಾನೆ. ಕುಂಭರಾಶಿಯವರಿಗೆ ಗುರುಬಲ ಇದೆ. ಸೊ ಎಷ್ಟೇ ದೋಷಗಳು ಇದ್ರೂ ಕೂಡ ಗುರು ಯೋಗ ಪರವಾಗಿ ಇದ್ರೆ ತಡೆ ಹಿಡಿತಾನೆ. ಕೂದಲೆಳೆಯ ಅಂತರದಲ್ಲಿ ಪಾರಾದೆ ಅಥವಾ ಇನ್ನೇನು ಹೋಗ್ತಾ ಹೋಗ್ತಾ ಬಚಾವಾದೆ ಅಂತ ಹೇಳ್ತಿರಲ್ಲ, ಅದು ಅಂಥ ಯೋಗ. ಅದು ನಿಮಗೆ ಗುರುಬಲ ಚೆನ್ನಾಗಿದೆ, ಮಂಗಳ ರವಿ ಚೆನ್ನಾಗಿದ್ದಾರೆ, ಚಂದ್ರ ಅಂತೂ ಬಹಳ ಒಳ್ಳೆ ಸ್ಥಾನದಲ್ಲಿದ್ದಾನೆ. ಸೊ ಚೆನ್ನಾಗಿದೆ. ಈ ಟೈಮನ್ನು ಸದುಪಯೋಗ ಮಾಡ್ಕೊಳ್ಳಿ, ಎಚ್ಚರಿಕೆಯಿಂದ ಹೆಜ್ಜೆ ಇಡಿ, ಯಶಸ್ಸು ನಿಮ್ಮದಾಗತ್ತೆ. ಬಟ್ ಸಾಡೆ ಸಾತಿಯ ಎಫೆಕ್ಟ್ ಈಗಲೂ ಕೂಡ ಸ್ವಲ್ಪ ಇದೆ ನಿಮಗೆ, ಸ್ವಲ್ಪ ಪ್ರಮಾಣದಲ್ಲಿದೆ, ಬಟ್ ಶುಭ ಆಗುತ್ತೆ. ಯಾಕಂದ್ರೆ ನಿಮ್ಮ ಶನಿ ನಿಮಗೆ ರಾಶ್ಯಾಧಿಪತಿ ಆಗಬೇಕು. ಇನ್ನು ಕೊನೆಯ ರಾಶಿ ಮೀನರಾಶಿ, ಸಾಡೆ ಸಾತಿ ಇದೆ, ಗುರು ಕೂಡ ಒಳ್ಳೆ ಯೋಗದಲ್ಲಿದ್ದಾನೆ, ಚಂದ್ರನ ಬಲ ಇಲ್ಲ, ಶುಕ್ರನ ಬಲ ಇದೆ ನಿಮಗೆ, ಜೊತೆಗೆ ರವಿ ಮತ್ತು ಮಂಗಳನ ಬಲ ಕೂಡ ಇದೆ. ಸೊ ಚೆನ್ನಾಗಿದೆ ನಿಮಗೆ. ಏಕಮಾತ್ರ ಒಂದು ಎಚ್ಚರಿಕೆಯ ವಿಚಾರ ಏನು ಅಂದ್ರೆ, ಸ್ವಾಭಿಮಾನ, ಆರೋಗ್ಯ, ನೆಮ್ಮದಿ ಈ ವಿಚಾರವಾಗಿ ಸ್ವಲ್ಪ ಏರಿಳಿತಗಳು ಉಂಟಾಗ್ತವೆ. ಮನೆಯ ವಿಚಾರವಾಗಿ ಚೆನ್ನಾಗಿರುತ್ತೆ, ಮನೆಯ ಸ್ಥಾನದಲ್ಲೇ ರವಿ ಗುರು ಇದ್ದಾನೆ, ಸೊ ಅದು ಚೆನ್ನಾಗಿರುತ್ತೆ. ಉದ್ಯೋಗದ ಸ್ಥಾನದಲ್ಲಿ ಸ್ವಲ್ಪ ಕಾಂಪಿಟೇಷನ್ ಹೆಚ್ಚಾಗುತ್ತೆ ನಿಮಗೆ. ಫೈಟಿಂಗ್ ಸ್ಪಿರಿಟ್ ಇಟ್ಕೊಂಡು ಸ್ವಲ್ಪ ಕೆಲಸ ಮಾಡಿ. ಯಾಕಂದ್ರೆ ಆರನೇ ಸ್ಥಾನಾಧಿಪತಿ ದಶಮದಲ್ಲಿ, ಇರೋದು, ಧನಾಧಿಪತಿ ಕೂಡ ದಶಮದಲ್ಲಿ ಇರೋದು. ಸೊ ಹಣ ಗಳಿಸುವ ಯೋಗ ಕೂಡ ಬರ್ತದೆ, ಚಾನ್ಸಸ್ ಸಿಗ್ತವೆ. ಬಟ್ ಕಾಂಪಿಟೇಷನ್ ಕೂಡ ಇರ್ತದೆ. ಸ್ವಲ್ಪ ಮುನ್ನುಗ್ಗಿ ನೀವು ಕೆಲಸ ಮಾಡಬೇಕಷ್ಟೇ. ಸೊ ಇದು ಈ ದಿನದ ದಿನ ಭವಿಷ್ಯ ಆಗಿತ್ತು. ಯಾರಿಗೇ ಆಗಲಿ ಅವರ ಜಾತಕಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ತಿಳಿದುಕೊಳ್ಳೋದಿದ್ರೆ, ಏನಾದರೂ ಪ್ರಶ್ನೆಗಳಿದ್ರೆ ಅವಶ್ಯವಾಗಿ ನಮ್ಮ ದೂರವಾಣಿ ಸಂಖ್ಯೆಗೆ ವಾಟ್ಸಪ್ ಮಾಡುವ ಮೂಲಕ, ಕರೆ ಮಾಡುವ ಮೂಲಕ ತಿಳ್ಕೊಳ್ಬಹುದು. ಅಥವಾ ಡಿಟೇಲ್ ಆದಂತಹ ಜಾತಕ ಪುಸ್ತಕವನ್ನು ಕೂಡ ಪಡ್ಕೋಬಹುದು. ಯಾವುದಕ್ಕೂ ನಮ್ಮ ಗ್ರೂಪನ್ನು ಜಾಯಿನ್ ಆಗಿ ನೀವು ಬಹಳಷ್ಟು ಮಾಹಿತಿಗಳನ್ನು ನಮ್ಮಿಂದ ಪಡೆದುಕೊಳ್ಳಲಿಕ್ಕೆ ಸಹಾಯಕವಾಗುತ್ತೆ. ಧನ್ಯವಾದಗಳು.